ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದಷ್ಟು ಘಟನಾವಳಿಗಳನ್ನು ಹೇಳ್ತೇನೆ, ಕ್ಯಾಲೆಂಡರ್ ಆಫ್ ಇವೆಂಟ್ಸ್ನ. ಅದಾದ ಮೇಲೆ ಯಾಕೆ ಹೇಳಿದ್ದೇನಂತ ಎಕ್ಸ್ಪ್ಲೇನ್ ಮಾಡ್ತೇನೆ. ನಿಮಗೆ ಗೊತ್ತು, ಅಮೇರಿಕೆ ಟ್ವಿನ್ ಟವರ್ ಮೇಲೆ AlQaeda ಎನ್ನುವಂಥ ಉಗ್ರ ಸಂಘಟನೆ ದಾಳಿ ಮಾಡುತ್ತೆ. ಒಸಾಮಾ ಬಿನ್ ಲ್ಯಾಡನ್ನ AlQaeda 9/11 ಅಂತ ಅದರ ಹೆಸರು. ಸೆಪ್ಟೆಂಬರ್ 11, 2001ರಲ್ಲಿ ನಡೆದಂಥ ಘಟನೆ ಇದು. ಈ ಘಟನೆಯಲ್ಲಿ 2996 ಜನ ಅಮಾಯಕರು ಹತರಾದರು. 2996 ಗಾಯಾಳುಗಳ ಸಂಖ್ಯೆ ಹೇಳ್ತಾ ಇಲ್ಲ, ಕೇವಲ ಮಡಿದವರ ಸಂಖ್ಯೆ ಹೇಳ್ತಾ ಇದೆ. ಇಡೀ ಅಮೆರಿಕೆ ಇತಿಹಾಸದಲ್ಲಿಯೇ ಇಂಥದೊಂದು ದಾರುಣವಾದಂಥ ಉಗ್ರ ದಾಳಿ ನಡೆದೇ ಇರಲಿಲ್ಲ. ಇದರ ಕಾರಣೀಭೂತರು ಯಾರು ಇದನ್ನು ಮಾಡಲಿಕ್ಕೆ? OsamaBinLaden. ಅಂತ ಒಸಾಮಾ ಬಿನ್ ಲ್ಯಾಡನನ್ನು ಅಮೇರಿಕ ಅಟ್ಟಿಸಿಕೊಂಡು ಹುಡುಕ್ಲಿಕ್ಕೆ ಶುರು ಮಾಡುತ್ತೆ. ಎಷ್ಟು ವರ್ಷದ ನಂತರ ಆತ ಇವ್ರಿಗೆ ಸಿಕ್ಕ? ಮೇ 2, 2011. ದಿನಾಂಕವನ್ನು ಗಮನಿಸಬೇಕು. ಸೆಪ್ಟೆಂಬರ್ 11, 2001ರಲ್ಲಿ ನಡೆದಂಥ ಉಗ್ರ ದಾಳಿಯ ರೂವಾರಿ ಮಾಸ್ಟರ್ ಮೈಂಡ್ 2011 ಮೇ 2ನೇ ತಾರೀಕು ಸಿಗ್ತಾನೆ. ಈತನ ವಜೀರಿಸ್ತಾನ್ ಹವೇಲಿ ಒಳಗಡೆ ಒಬಟಾಬಾದ್ನಲ್ಲಿ, ಪಾಕಿಸ್ತಾನದ ಒಬಟಾಬಾದ್, ವಜೀರಿಸ್ತಾನ್ ಹವೇಲಿ ಅಂತ ಇವನ ಅರಮನೆ ಹೆಸರು. ಅಲ್ಲಿ ಐಷಾರಾಮಿ ಜೀವನ ಮಾಡ್ತಾ ಇರ್ತಾನೆ. OperationNeptune ಸ್ಪಿಯರ್ ಅನ್ನೋ ಹೆಸರಿನಲ್ಲಿ ಅಮೇರಿಕೆ ಈತನನ್ನು ಪಾಕಿಸ್ತಾನಕ್ಕೆ ಗೊತ್ತಾಗಲಾರದ ಹಾಗೆ ಅವರ ರಾಡಾರ್ ಒಳಗಡೆ ನುಗ್ಗಿ ಈತನನ್ನು ಸಾಯಿಸ್ತಾರೆ. ಅಲ್ಲಿಗೆ ಒಂದು ವಿಷಯ ತಿಳ್ಕೊಳ್ಳಿ, ಒಬ್ಬ ಉಗ್ರನನ್ನು ಹಿಡಿಯಲಿಕ್ಕೆ ಅಮೇರಿಕೆಗೆ ಬರೋಬ್ಬರಿ 10 ವರ್ಷಗಳು ಬೇಕಾದವು. 10 ವರ್ಷ. ಅಮೇರಿಕೆಯ ವ್ಯವಸ್ಥೆ ಹೇಗಿದೆ, ಅವರ ಬೇಹುಗಾರಿಕೆ ಹೇಗಿದೆ, ಅವರ ಮಿಲಿಟ್ರಿ ಸಿಸ್ಟಮ್ ಜಗತ್ತಿನಲ್ಲಿ ನಂಬರ್ 1 ಅಂತ ಹೇಳ್ಕೊಂಡು ಓಡಾಡಲಾಗತ್ತೆ. ಅಂಥವ್ರಿಗೆ 10 ವರ್ಷ ಹಿಡಿತು. ಇನ್ನೊಂದು ಘಟನೆ ಹೇಳ್ತೆ, ಗಾಜಾದಲ್ಲಿ ಯುದ್ಧ ನಡೀತಾ ಇದೆ. ಶುರುವಾಗಿದ್ದು ಅಕ್ಟೋಬರ್ 7, 2023ಕ್ಕೆ. ಹತ್ತತ್ರ 2 ವರ್ಷ ಆಗ್ಲಿಕ್ಕೆ ಬಂತು. ಈ ಅಕ್ಟೋಬರ್ಗೆ 2 ವರ್ಷ ಆಗುತ್ತೆ. ಇಸ್ರೇಲ್ನ ಮೊಸಾದ್ ಇದೆಯಲ್ಲ, ಜಗತ್ತಿನ ಸರ್ವಶ್ರೇಷ್ಠವಾದಂಥ ಬೇಹುಗಾರಿಕೆ ಅವ್ರದ್ದು. ಆಮೇಲೆ ಇಸ್ರೇಲ್ನ ತಾಕತ್ತು ಹೇಗೆ ಅಂತ ನಿಮ್ಗೆ ಗೊತ್ತು. ಜೂನ್ 6 ವಾರ್ ಅಂತೇಳಿ ಒಂದು ವಿಡಿಯೋ ಮಾಡಿದ್ವಿ ನಾವು. 5 ದೇಶಗಳನ್ನು ಯಾವ ರೀತಿ ಇವರು ಹೊಡೆದು ಹಾಕಿದರು 6 ದಿವಸಗಳಲ್ಲಿ ಅಂತೇಳಿ. 6 ದಿನಗಳಲ್ಲಿ ಹೇಗೆ ಎಲ್ಲ ಅರಬ್ಬರನ್ನು ಸುತ್ತಮುತ್ತಲಿರುವಂಥ ಎಲ್ಲರನ್ನ ಹೊಡೆದು ಹಾಕಿ ಜಗತ್ತಿನಲ್ಲೇ ಭಾಳ ದೊಡ್ಡದಾದಂಥ ದಾಖಲೆಯನ್ನು ಬರೆದಿದ್ರು. ಅವ್ರಿಗೆ 2 ವರ್ಷದಿಂದ ನಿರಂತರವಾದ ದಾಳಿಯನ್ನು ಮಾಡ್ತಾ ಇದ್ದಾರೆ. ಗಾಜಾ ಸ್ಟ್ರಿಪ್ ಅನ್ನುವಂಥ ಸಣ್ಣ ಜಾಗ ಪ್ಲಸ್ ವೆಸ್ಟ್ ಬ್ಯಾಂಕ್, ಇಲ್ಲಿವರೆಗೂ ಯುದ್ಧ ಮುಗಿಲೇ ಇಲ್ಲ. ಹತ್ತತ್ರ 2 ವರ್ಷ ಆಯಿತು. 21 ಜನ ಇಸ್ರೇಲಿಗಳನ್ನು ಒತ್ತೆಯಾಳುಗಳನ್ನಾಗಿ ಗಾಜಾ ಇಟ್ಕೊಂಡಿದೆ. ಅದನ್ನು ಬಿಡಿಸ್ಕೊಳ್ಳಿಕ್ಕೆ ಇಸ್ರೇಲ್ಗೆ ಇನ್ನೂ ಸಾಧ್ಯ ಆಗಿಲ್ಲ. ಆ ಕಡೆ ಹೌತಿ ಉಗ್ರರನ್ನ ಹೊಡಿತಾ ಇದ್ದಾರೆ, ಲೆಬನೀಸ್ನ ಹೊಡಿತಾ ಇದ್ದಾರೆ, ಯಾರ್ಯಾರು ಇವ್ರಿಗೆ ಅಡ್ಡ ಬರ್ತಾರೆ ಎಲ್ಲರನ್ನು ಹೊಡೆದು ಹಾಕ್ತಾ ಇದ್ದಾರೆ. ಒಬ್ಬನೇ ಒಬ್ಬ ಉಗ್ರ ಇರುವವರೆಗೂ ನಮ್ಮ ಹೋರಾಟ ನಡೀತಾನೆ ಇರುತ್ತೆ ಅಂಥೇಳಿ ಸ್ವತಃ ಬೆಂಜಮಿನ್ ನೆತನ್ಯಾಹು ಹೇಳಿದ್ದಾರೆ. ಆದರೆ ಅವರಿಗೆ ಯುದ್ಧವನ್ನು ಮುಗಿಸ್ಲಿಕ್ಕಾಗಿಲ್ಲ. ಸಾವು, ಪ್ರಾಣಹಾನಿ, ದುಡ್ಡು ಕಳ್ಕೊಂಡಿರೋದು, ಶಸ್ತ್ರಾಸ್ತ್ರಗಳು, ಅದನ್ನು ನೀವು ಲೆಕ್ಕ ಹಾಕ್ಲಿಕ್ಕಾಗೋದೇ ಇಲ್ಲ. ಇಡೀ ಇಸ್ರೇಲ್ನ ಆರ್ಥಿಕತೆ ಯಾವ ಪರಿಸ್ಥಿತಿಗೆ ಬಂದಿದೆ ಅಂದರೆ ಅದನ್ನು ಬಣ್ಣಿಸಲಿಕ್ಕೆ ಸಾಧ್ಯ ಇಲ್ಲ, ಆ ಸ್ಥಿತಿಗೆ ಬಂದು ಕೂತಿದೆ. ಆದರೂ ಅವ್ರಿಗೆ ಇದಕ್ಕೊಂದು ತಾರ್ಕಿಕ ಅಂತ್ಯವನ್ನು ಹೇಳಲಿಕ್ಕೆ ಸಾಧ್ಯ ಆಗಿಲ್ಲ. ಇನ್ನೊಂದು ಘಟನೆಯನ್ನು ಹೇಳ್ತೇನೆ. ರಷ್ಯಾ ಉಕ್ರೇನ್ ಯುದ್ಧ. ಇಲ್ಲಿಯವರೆಗೂ ರಷ್ಯಾದಂಥ ರಷ್ಯಾ ಉಕ್ರೇನ್ ಅನ್ನುವಂಥ ಒಂದು ಸಣ್ಣ ದೇಶದ ಅಲ್ಲ, ಹಿಂದ್ಗಡೆ ನ್ಯಾಟೋ ದೇಶಗಳಿದ್ದಾವೆ, ಅಮೇರಿಕ ಇದೆ, ಐರೋಪ್ಯ ರಾಷ್ಟ್ರಗಳೆಲ್ಲ ಉಕ್ರೇನ್ ಜೊತೆ ಇದ್ದಾವೆ, ಅದೆಲ್ಲ ಬೇರೆ ಮಾತು. ಆದರೆ ವಿಷಯ ಹೇಳ್ತಾ ಇರೋದು, ಅಂಥ ದೇಶವನ್ನು ಹುಟ್ಟಡಗಿಸ್ಲಿಕ್ಕೆ ಎಲ್ಲಿಗೂ ಸಾಧ್ಯ ಆಗಿಲ್ಲ. ಎಂಥ ದೊಡ್ಡದಾದಂಥ ನಿನ್ನೆ ದೊಡ್ಡ ಕಾರ್ಯಾಚರಣೆ ಮಾಡಿಬಿಟ್ಟಿದೆ ಉಕ್ರೇನ್ ಅಂತಂದರೆ, ರಷ್ಯಾ ತನ್ನ ಕಣ್ಣನ್ನೇ ತಾನು ನಂಬಲಾರದಂಥ ದಾರುಣವಾದಂಥ ಒಂದು ದಾಳಿಗೆ ತುತ್ತಾಗಿದೆ ನಿನ್ನೆ. ಕೇವಲ 20 ಗಂಟೆಗಳ ಮುಂಚೆ ಇಂಥದ್ದೊಂದು ದಾಳಿಯನ್ನು ಉಕ್ರೇನ್ ಮಾಡಿದೆ. ಸ್ಪೈಡರ್ ವೆಬ್ ಅಂತ, ಆಪರೇಷನ್ ಸ್ಪೈಡರ್ ವೆಬ್ ಅಂತ ಹೆಸರಿಟ್ಟಿದೆ. ಅದು ಹೆಂಗೆ ಏನು ಅನ್ನೋದನ್ನು ಆಮೇಲೆ ಇನ್ನೊಂದು ಸಂಚಿಕೆಯಲ್ಲಿ ಹೇಳ್ತೇನೆ. ಈಗ ಮಾತಾಡ್ತಾ ಇರೋ ವಿಷಯ ಬೇರೆ. ಮುಂದಿನ 20 ಗಂಟೆಗಳ ನಂತರ ಶಾಂತಿಯ ಮಾತುಕತೆ ಇತ್ತು ಉಕ್ರೇನ್ಗೆ ಮತ್ತು ರಷ್ಯಾಗೆ, ಇಸ್ತಾನ್ಬುಲ್ನಲ್ಲಿ, ಟರ್ಕಿನಲ್ಲಿ. ಅದಕ್ಕಿಂತ ಮುಂಚೆ ದಾಳಿ ಮಾಡಿದ್ದಾನೆ. ಹೆಂಗಿದೆ ನೋಡಿ. ಅಂಥ ರಾಷ್ಟ್ರಗಳೇ ಒಂದು ಯುದ್ಧವನ್ನು ಕೊನೆಗೊಳಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಭಾರತ ತನ್ನ 26 ಜನರು ಹತರಾದ ಕಾರಣಕ್ಕೆ ಮಾಡಿದಂಥ ಒಂದು ದಾಳಿ, ಒಂದು ಯುದ್ಧ ಏನಿದೆ ಅದನ್ನು ಮೂರೇ ಮೂರು ದಿನಗಳಲ್ಲಿ ಮುಗಿಸ್ಬಿಡ್ತದೆ. ಲೆಕ್ಕದಂತೆ 23 ಗಂಟೆಗಳು ಒಟ್ಟು ಕಾರ್ಯಾಚರಣೆ, 23 ನಿಮಿಷ ಒಂದು ದಿವಸ, ಅದಾದಮೇಲೆ ಒಂದು ಬೆಳಗು, ಅದಾದಮೇಲೆ ಸಂಜೆ, ಗಂಟೆಗಳ ಲೆಕ್ಕದಲ್ಲಿ ಹೇಳೋದು. ಸಂಪೂರ್ಣ ಯುದ್ಧ ಮುಗಿದು ಹೋಗಿದೆ, ಪಾಕಿಸ್ತಾನವನ್ನು ಮುಗಿಸ್ಬಿಟ್ಟಿದ್ದೀವಿ, ಶತ್ರು ರಾಷ್ಟ್ರ ಮಂಡಿಯೂರಿಗೆ ಕುಳಿತಿದೆ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಯಾವ ಸುದೀರ್ಘವಾದಂಥ ಒಂದು ಯುದ್ಧ ಆಗುವುದನ್ನು ತಪ್ಪಿಸಿ ಶತ್ರು ರಾಷ್ಟ್ರಕ್ಕೆ ಮುಟ್ಟಿಕೊಂಡು ನೋಡುವ ಹಾಗೆ ಮಾಡಿದಂಥ ಶ್ರೇಯಸ್ಸು ನರೇಂದ್ರ ಮೋದಿ ಅವರಿಗೆ ಸಲ್ಲಲೇಬೇಕು. ಇದರ ಬಗ್ಗೆ ಅನ್ಯಥಾ ಮಾತಾಡುವ ಪ್ರಶ್ನೆಯೇ ಬರೋದಿಲ್ಲ. RahulGandhi ಅಂತವ್ರು ಮಾತಾಡಬಹುದೇ ವಿನ ಇಡೀ ದೇಶಕ್ಕೆ ಸ್ಪಷ್ಟವಾಗಿ ಗೊತ್ತಿದೆ ಹೀಗೆ ಮಾಡಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ. ಜಗತ್ತು ನಿಬ್ಬರ್ಗಾಗಿರೋದು ಅದೇ ಕಾರಣಕ್ಕೆ. ಹೇಗೆ ಇಷ್ಟು ಕಡಿಮೆ ಅವಧಿಯಲ್ಲಿ ಇಂಥದ್ದೊಂದು ದೊಡ್ಡದಾದಂಥ ಕಾರ್ಯಾಚರಣೆಯನ್ನು ಮಾಡಿ ಮುಗಿಸ್ತು ಭಾರತ ಅಂತ ಎಲ್ಲ ದೇಶಗಳ ರಾಜತಾಂತ್ರಿಕರು ಮಾತನಾಡಿಕೊಳ್ಳುವಂಥ ಸ್ಥಿತಿಗೆ ಬಂದು ನಿಂತಿದೆ. ಈಗ RahulGandhi, ಈಗ ವಿಷಯಕ್ಕೆ ಬರ್ತೇನೆ. RahulGandhi ಕೇಳ್ತಾ ಇದ್ದಾನೆ, ನಿಮ್ಮ 26 ಜನ ಅಮಾಯಕರನ್ನು ಹೊಡೆದನಲ್ಲ, ಆ ಉಗ್ರರನ್ನು ಯಾಕೆ ನಿಮ್ಗೆ ಹಿಡಿಲಿಕ್ಕೆ ಸಾಧ್ಯ ಆಗಿಲ್ಲ?
ಇದಕ್ಕೆ ನಗಬೇಕು, ಅಳಬೇಕು, ಇಂಥವ್ರನ್ನ ಯಾಕೆ ಈ ದೇಶದಲ್ಲಿ ಹುಟ್ಟಿಸಿದ್ರಿ ಅನ್ಬೇಕು, ನೀವು ನನಗೆ ದಯವಿಟ್ಟು ಹೇಳಬೇಕು. ಏಪ್ರಿಲ್ 22ಕ್ಕೆ ಘಟನೆ ನಡೆದಿದೆ. ಈಗ ನಾವು ಜೂನ್ಗೆ ಕಾಲಿಟ್ಟಿದ್ದೀವಿ. 1.25 ತಿಂಗಳೂ ಆಗಿಲ್ಲ. 10 ವರ್ಷಗಳ ಪರಿಶ್ರಮದ ನಂತರ ಒಸಾಮಾ ಬಿನ್ ಲಾಡೆನ್ ಅಮೆರಿಕಕ್ಕೆ ಸಿಕ್ಕಿದ್ದು. 10 ವರ್ಷ. ಅದು ಏನು, ಅಮೆರಿಕ ಪಾಕಿಸ್ತಾನದ ಬಾಂಧವ್ಯ ಎಂಥ ಬಾಂಧವ್ಯ ಅಂದರೆ ನೀವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಸಾಕಿತ್ತು ಪಾಕಿಸ್ತಾನವನ್ನು ಅಮೆರಿಕ. ಎಲ್ಲ ವಿಷಯದಲ್ಲಿ ಸಹಾಯ ಮಾಡ್ಕೊಂಡು ಬಂದದ್ದು, ಧನ ಸಹಾಯ ಮಾಡಿದ್ದು, ಮತ್ತು ಅಫ್ಘಾನಿಸ್ತಾನ ಯುದ್ಧದ ಸಂದರ್ಭದಲ್ಲಿ ಅವರನ್ನು ಮಧ್ಯವರ್ತಿಯನ್ನಾಗಿ ಬಳಸಿಕೊಂಡದ್ದು, ಎಲ್ಲವನ್ನೂ ಮಾಡಿದಂಥದ್ದು ಅಂಥ ರಾಷ್ಟ್ರ. ಅಂದರೆ ಅವ್ರ ಸಂಪರ್ಕ ಹೇಳ್ತಾ ಇದ್ದೀನಿ, ಕಾಲಘಟ್ಟವನ್ನು ನೋಡಬೇಡಿ. ಅಷ್ಟು ನಂಬಿಕೆ ಇಟ್ಕೊಂಡಂಥದ್ದು. ಅವರು ಸ್ವತಃ ಒಸಾಮಾ ಬಿನ್ ಲಾಡನನ್ನು ಹ್ಯಾಂಡ್ ಓವರ್ ಮಾಡಲಿಲ್ಲ ಇವರಿಗೆ, ಅಮೆರಿಕೆಗೆ. ಆತನಿಗೆ ಆಶ್ರಯವನ್ನು ಕೊಟ್ಟರು ಒಬಟಾಬಾದ್ನಲ್ಲಿ. ಪಾಕಿಸ್ತಾನಕ್ಕೆ ಗೊತ್ತಾಗಲಾರ್ದಾಗೆ ಅಮೆರಿಕ ದಾಳಿ ಮಾಡಿ ಆತನನ್ನು ಮುಗಿಸ್ತು. ಈಗ ನಾವಿನ್ನೂ 1.5 ತಿಂಗಳು ಕಳೆದಿದ್ದೀವಿ. ಎಲ್ಲಿದ್ದಾರೆ ಸ್ವಾಮಿ ಉಗ್ರರು? ಯಾಕೆ ಹಿಡ್ಕೊಂಬರ್ಲಿಕ್ಕೆ ಆಗಿಲ್ಲ? ಏನು ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು? ಒಬ್ಬ ಉಗ್ರನ ಹಿಡಿಯೋಕ್ಕಾಗಿಲ್ಲ, ಎಲ್ಲಿ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ? ನೀವು ವಿದೇಶಕ್ಕೆ ಎಲ್ಲರನ್ನ ಕಳಿಸ್ತಾ ಇದ್ರಿ, ಇಲ್ಲಿ ಇವ್ರು ನೋಡಿದ್ರೆ ಹಿಂಗೆ ಹೋಗಿದ್ದಾರೆ ಅಂತ ಬಾಯಿಗೆ ಬಂದ ಹಾಗೆ RahulGandhi ಮಾತಾಡ್ತಾ ಇದ್ದಾರೆ. ಹಾಗಾದರೆ Rahul ಗಾಂಧಿಗೆ 10 ವರ್ಷ ಒಸಾಮಾ ಬಿನ್ ಲಾಡನ್ ಸಿಕ್ಕಿಲ್ಲ ಅನ್ನೋದು ಗೊತ್ತಿಲ್ವಾ? ಖಂಡಿತವಾಗಿ ಗೊತ್ತಿದೆ. ಉಕ್ರೇನ್ ರಷ್ಯಾ ವಾರ್ ಮುಗಿತಾ ಇಲ್ಲ, ಏನು ಮಾಡಿದರೂ ಅದಕ್ಕೊಂದು ತಾರ್ಕಿಕ ಅಂತ ಕೊಡಲಿಕ್ಕೆ ಆಗ್ತಾ ಇಲ್ಲ, ಒದ್ದಾಡ್ತಾ ಇದ್ದಾರೆ ಅನ್ನೋದು RahulGandhi ಗೊತ್ತಿಲ್ವಾ? ಗೊತ್ತಿದೆ. ಹಮಾಸ್ ಉಗ್ರರನ್ನು ಸದೆ ಬಡಿಲಿಕ್ಕೆ 21 ಇವರನ್ನು ಒತ್ತೆಯಾಳುಗಳ ಬಿಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ಇಸ್ರೇಲ್ ಅನ್ನೋದು ಗೊತ್ತಿಲ್ವಾ? ಗೊತ್ತಿದೆ. ಆದರೆ ಏನೂ ಗೊತ್ತಿಲ್ಲದವರ ಹಾಗೆ ನಟಿಸ್ತಾ ನರೇಂದ್ರ ಮೋದಿ ಅವರನ್ನ ಸ್ಕೇಪ್ ಗೋಟ್ ಮಾಡಲಿಕ್ಕೆ ನಿರಂತರವಾಗಿ RahulGandhi ಕುತಂತ್ರವನ್ನು ಮಾಡ್ಕೊಂಡಿರ್ತಾರೆ. ಅವರಿಗೆ ಭಾಳ ಸಂಕಟ ಆಗಿದ್ದೇನು ಅಂತಂದರೆ, ಇದೊಂದು ಸುದೀರ್ಘವಾಗಿ ಯುದ್ಧ ಆಗಿ ಭಾರತದ ಆರ್ಥಿಕತೆ ಕುಸಿದು ನರೇಂದ್ರ ಮೋದಿಯವರ ವಿರುದ್ಧ ಧಿಕ್ಕಾರಗಳನ್ನ ಕೂಗುವಂಥ ಸ್ಥಿತಿ ನಿರ್ಮಾಣ ಆಗಿ, ಆ ಕಡೆ ಪಾಕಿಸ್ತಾನದ ಯುದ್ಧವೂ ಮುಗಿಯಲಾರದೆ, ಈ ಕಡೆ ಭಾರತದಲ್ಲಿ ಯಾವುದೇ ರೀತಿಯ ಪುನಶ್ಚೇತನವೂ ಆಗಲಾರದೆ, ಭಾರತದ ಅಭಿವೃದ್ಧಿ ಕೆಲಸಗಳಕ್ಕೆಲ್ಲ ತಿಲಾಂಜಲಿಯನ್ನು ಹಾಡಿ ಜನ ರೊಚ್ಚಿಗೆದ್ದು ಅರಾಜಕತೆ ಸೃಷ್ಟಿಯಾಗಿ ಏನು ಮಾಡ್ತಾ ಇದ್ದೀರಿ ಅಂತ ದಿನ ವಿಪಕ್ಷಗಳು ಕೇಳುವ ಹಾಗೆ ಆಗಿ ನರೇಂದ್ರ ಮೋದಿ ಎಲ್ಲದಕ್ಕೂ ಉತ್ತರ ಕೊಡುವ ಸ್ಥಿತಿ ಬಂದು ದಯನೀಯವಾದಂಥ ಅಂತ್ಯವನ್ನು ನರೇಂದ್ರ ಮೋದಿ ಕಾಣಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ Congress ಮತ್ತು RahulGandhi ಅವರಿದ್ದರು. ಆದರೆ ನರೇಂದ್ರ ಮೋದಿ ಇವರೆಲ್ಲರಿಗಿಂತ ಎಂಥ ಚಾಣಾಕ್ಷ ಅಂದರೆ ಯುದ್ಧಕ್ಕೆ ಯುದ್ಧ ಅಂತ ಹೇಳಲೇ ಇಲ್ಲ.
ಶತ್ರು ರಾಷ್ಟ್ರದ ಒಳಗಡೆ ನುಗ್ಗಲಿಲ್ಲ, ಕೂತ ಜಾಗದಿಂದಲೇ ತನ್ನ ಎಲ್ಲ ತಂತ್ರಗಾರಿಕೆಯನ್ನು ಬಳಸಿಕೊಂಡು ಇವತ್ತು ಅದರ ಪ್ರಧಾನಿ ನಾವು ನಿಜಕ್ಕೂ ಕಂಗಾಲಾಗಿದ್ದೇವೆ, ನಮ್ಮ ಮೇಲೆ ದಾಳಿ ನಡೆದಿದೆ, 11 ನಮ್ಮ ಏರ್ ಬೇಸ್ಗಳು ನಷ್ಟ ಆಗಿದ್ದಾವೆ ಅನ್ನುವಂಥ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ನರೇಂದ್ರ ಮೋದಿಯವರ ಯುದ್ಧದ ಶೈಲಿ ದಿಕ್ಕು ತಪ್ಪಿಸಿದ್ದು ರಾಹುಲ್ ಗಾಂಧಿಯನ್ನು. ಯಾವಾಗ ಅವರು ಜಲಸಂಧಿಯನ್ನು ಸ್ಥಗಿತಗೊಳಿಸಿದ್ದೇವೆ ಅಂತ ಹೇಳಿದರು ನರೇಂದ್ರ ಮೋದಿ ಅವರು, ಅವತ್ತು ಮೊಟ್ಟ ಮೊದಲ ಪ್ರತಿಕ್ರಿಯೆಯೇ Congress ಕುಟುಂಬದಿಂದ. ಅದು ಹೇಗೆ ಸಾಧ್ಯ? ನೀರನ್ನು ತಡೆ ಹಿಡಿಯೋಕ್ಕಾಗತ್ತಾ? ಇಟ್ಕೊಂಡು ಕೂತ್ರೆ ಇಲ್ಲಿ ಪ್ರವಾಹ ಉಂಟಾಗತ್ತೆ, ಯಾವುದೋ ದೇಶಕ್ಕೆ ಕೊಡೋ ನೀರನ್ನೆಲ್ಲ ನಿಲ್ಲಿಸ್ತೀನಿ ಅಂತ ಉಡಾಫೆ ಮಾತಾಡಬಾರ್ದು ಅಂತೇಳಿ ಆ ಶಂಕರಾಚಾರ್ಯರ ಪೀಠದ ಯತಿಯಿಂದ ಹಿಡಿದು ರಾಹುಲ್ ಗಾಂಧಿವರೆಗೂ, ಜಯರಾಮ್ ರಮೇಶ್ ಅವ್ರಿಗೂ ಎಲ್ಲರೂ ಮಾತಾಡಿದರು. ಇವತ್ತಿನ ವಿಷಯ ಏನು ಗೊತ್ತಾ ನಿಮಗೆ? 10.5% ನೀರಿನ ಪ್ರಮಾಣ ಕಡಿಮೆಯಾಗಿದೆ ಪಾಕಿಸ್ತಾನದಲ್ಲಿ. ಮುಂಗಾರಿನ ಬೆಳೆಗಳನ್ನು ಅಲ್ಲಿಯ ರೈತರು ಹಾಕಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವರೆಲ್ಲ ಕಂಗಾಲಾಗಿ ಹೋಗಿದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಮಳೆಗಾಲ ಇನ್ನೂ ದೂರ ಇದೆ. ಇಡೀ ದೇಶ ಕ್ಷಾಮವನ್ನು ಎದುರಿಸಲಿದೆ, ಬೆಳೆಗಳೇ ಒಡಲ್ಲ, ಆಹಾರ ಕ್ಷಾಮ ಉಂಟಾಗಲಿದೆ ಅಂತ ಪಾಕಿಸ್ತಾನದಲ್ಲಿ ಭವಿಷ್ಯವನ್ನು ನುಡಿತಾ ಇದ್ದಾರೆ. ನರೇಂದ್ರ ಮೋದಿ ಕೈಯಲ್ಲಿ ಸಿಕ್ಕಂಥ ಎಲ್ಲ ವಿಚಾರಗಳಿದಾವಲ್ಲ, ಅದು ಪ್ರತಿಯೊಂದನ್ನು ಅಸ್ತ್ರವನ್ನಾಗಿ ಬಳಸಿಕೊಳ್ಳುವಂಥ ಭಾಳ ದೊಡ್ಡದಾದಂಥ ತಾಕತ್ತನ್ನು ಭಗವಂತ ಅವರಿಗೆ ಕಲ್ಪಿಸಿಬಿಟ್ಟಿದ್ದಾರೆ. ಅದು ನೀರಿರಬಹುದು, ವ್ಯಕ್ತಿ ಇರಬಹುದು, ಯಾವುದೇ ಇರಬಹುದು, ಅದನ್ನು ಹೇಗೆ ಬಳಸಿಕೊಳ್ಳಬೇಕು ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ. ನೀವು ಗುಜರಾತದ ರಾಜಕಾರಣವನ್ನು ನೋಡಿದರೆ, ಅವರು ಎಂಟ್ರಿ ಆಗಿರುವಂಥ ಸಂದರ್ಭವನ್ನು ನೋಡಿದರೆ, ಅಲ್ಲಿರುವಂಥ ಟಾಲ್ ಲೀಡರ್ಸ್ಗಳನ್ನು ಯಾವ ರೀತಿ ನರೇಂದ್ರ ಮೋದಿ ತಮ್ಮ ಹಿಡಿತಕ್ಕೆ ತೆಗೆದುಕೊಂಡ್ರು ಅಂತ ನೋಡಿದರೆ ನರೇಂದ್ರ ಮೋದಿ ಅವರ ತಂತ್ರಗಾರಿಕೆ ಅರ್ಥ ಆಗುತ್ತೆ. ಸುಮ್ಮನೆ ನೀವು ಗೂಗಲ್ಗೆ ಹೋಗಿ ಶಂಕರ್ ಸಿಂಗ್ ವಘೇಲಾ ಅಂತ ಹೊಡಿರಿ, ನಿಮಗೆಲ್ಲ ಮಾಹಿತಿ ಲಭ್ಯ ಆಗುತ್ತೆ. ನರೇಂದ್ರ ಮೋದಿ ಗುಜರಾತ್ನಲ್ಲಿ ಚುನಾವಣೆಯಲ್ಲಿ ಗೆದ್ದು ಮುಖ್ಯಮಂತ್ರಿ ಆದಮೇಲೆ ಮಾಡಿದ ಮೊದಲ ಕೆಲಸ ಏನು ಗೊತ್ತಾ? ತನ್ನ ವಿರೋಧಿಯ ಮನೆಯ ಒಳಗಡೆ ಹೋಗಿ ಅವರ ಆಶೀರ್ವಾದನ ಕೇಳಿ. ಯಾರೂ ನಿರೀಕ್ಷೆ ಮಾಡಿರೋದಿಲ್ಲ ಅಂಥ ಕೆಲಸ ಮಾಡಿದಂಥ ನರೇಂದ್ರ ಮೋದಿ. ಇವತ್ತು ನೋಡಿ, ಸಲ್ಮಾನ್ ಖುರ್ಷಿದ್ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. Congress ಇನ ಸಲ್ಮಾನ್ ಖುರ್ಷಿದ್ ಮಲೇಷಿಯಾದ ಕೌಲಾಲಂಪುರಲ್ಲಿ ಹೇಳ್ತಾರೆ, ನಮ್ಮ ಪಕ್ಷದವರೇ ನನ್ನ ವಿರುದ್ಧ ಮಾತನಾಡಲಿಕ್ಕೆ ಶುರು ಮಾಡಿದ್ದಾರೆ. ದೇಶದ ಐಕ್ಯತೆಯ ಕಲ್ಪನೆ ಇರಲಾರದ ಜನ, ಯಾವ ಜಗತ್ತಿನ ಎಲ್ಲ ಕಡೆ ನಾವು ಉಗ್ರರ ವಿರುದ್ಧ ದೊಡ್ಡ ಅಭಿಯಾನವನ್ನು ನಡೆಸ್ತಾ ಇದ್ದೀವಿ, ಅದನ್ನು ಅಭಿನಂದಿಸುವುದು ಹೋಗಲಿ, ಮಾಡ್ತಾ ಇರುವ ಕೆಲಸದ ಬಗ್ಗೆ ಇವ್ರಿಗೊಂದಿಷ್ಟು ಎಳ್ಳಷ್ಟು ಕಾಳಜಿ ಇಲ್ಲ, ದೇಶದ ಬಗ್ಗೆ ಕಳಕಳಿ ಇಲ್ಲ, ಇಂಥವ್ರಿಗೆ ನಾವು ಉತ್ತರ ಕೊಡಬೇಕಾದಂಥ ಪ್ರಸಂಗ ಬಂದು ಒದಗಿದೆ ಅಂತ Congress ಇನವರಿಗೆ ಬಾಯಿಗೆ ಬಂದ ಹಾಗೆ ಸಲ್ಮಾನ್ ಖುರ್ಷಿದ್ ಕ್ಯಾಕರಿಸಿ ಉಗಿದಿದ್ದಾರೆ. ಸಲ್ಮಾನ್ ಖುರ್ಷಿದ್ ಈ ರೀತಿ ಮಾತಾಡ್ತಾರೆ ಅಂತ ನಾನು ಕಲ್ಪನೆಯೇ ಮಾಡಲ್ಲ. ಹಾರ್ಡ್ ಕೋರ್ ಜಿಹಾದಿ ಮನಸ್ಥಿತಿಯ ವ್ಯಕ್ತಿ. ಬಾಂಗ್ಲಾದೇಶದಲ್ಲಿ ಆಗಿರುವಂಥ ಅರಾಜಕತೆ ಭಾರತದಲ್ಲಿ ಆಗಲಿ ಅಂತ ಆಶಿಸುವ ಮನುಷ್ಯ.
Congress ಪಕ್ಕಾ ಗುಲಾಮಿ ಮನಸ್ಥಿತಿ ಇಟ್ಕೊಂಡು ಇಷ್ಟು ವರ್ಷ ರಾಜಕಾರಣ ಮಾಡ್ಕೊಂಡು ಬಂದಿರೋ ವ್ಯಕ್ತಿ ಇವತ್ತು ಯಾವ ರೀತಿ ಮಾತಾಡ್ತಾ ಇದ್ದಾರೆ ಅಂದರೆ RahulGandhi ಬಗ್ಗೆನೇ ಮಾತಾಡ್ತಾ ಇದ್ದಾರೆ. Congress ಗೆ ವಾಪಸ್ ಬಂದ ಮೇಲೆ ಇವ್ರನ್ನ ಹೇಗೆ ಎದುರಿಸ್ಬೇಕು ಅನ್ನೋದು ಸಮಸ್ಯೆ ಆಗಿದೆ ಅಂತ ಬಾಯಿ ಬಿಟ್ಟು ಹೇಳ್ತಾ ಇದ್ದಾರೆ. ಅಂದರೆ ಅವರಿಗೆ ಕೂಡ ಅವರ್ಷನ್ ಬಂದ್ಬಿಟ್ಟಿದೆ Congress ಬಗ್ಗೆ. Congress ಇನ ಅತಿ ದೊಡ್ಡ ಸಮಸ್ಯೆ ಏನು ಅಂತಂದರೆ ನರೇಂದ್ರ ಮೋದಿ ಯಾವಾಗ ಏನು ಮಾಡ್ತಾರೆ ಅಂತ ಅರ್ಥವೇ ಆಗ್ತಾ ಇಲ್ಲ. ಇದಕ್ಕಿಂತ ದೊಡ್ಡ ಸಮಸ್ಯೆ ಯಾರಿಗಾಗಿದೆ ಅಂದರೆ ಪಾಕಿಸ್ತಾನಕ್ಕೆ ಆಗಿದೆ. ಪಾಕಿಸ್ತಾನವನ್ನು ಕುರುಡ, ಹೆಳವ, ಕುಂಟನನ್ನಾಗಿ ಮಾಡಿ ಬಿಸಾಕಿದೆ. ಅವ್ರಿಗೆ ಏನು ಮಾಡಬೇಕು ಅರ್ಥ ಆಗ್ತಾ ಇಲ್ಲ. ಅವರ ದೇಶವನ್ನು ಮುನ್ನಡೆಸಲಿಕ್ಕೆ ಬೇಕಾದಂಥ ನೀರು ಲಭ್ಯ ಇಲ್ಲ, ದೇಶಕ್ಕೆ ಬೇಕಾದಂಥ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ಕೊಳ್ಳಿಕ್ಕೆ ಫಾರಿನ್ ರಿಸರ್ವ್ ಇಲ್ಲ, ವಿದೇಶಗಳ ಸಾಥ್ ಸಿಗ್ತಾ ಇಲ್ಲ. ಸ್ವತಃ ಶಹಬಾಜ್ ಶರೀಫ್ ಹೇಳ್ತಾರೆ, ನಾವು ಯಾವುದೇ ಸೌದಿ ಅರೇಬಿಯಾ, ಯುನೈಟೆಡ್ ಅರಬ್ ಎಮಿರೇಟ್ಸ್ಗೆ ಹೋದರೆ ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಬಂದಿದ್ದೀವಿ ಅಂತ ಪರಿಭಾವಿಸ್ತಾ ಇದ್ದಾರೆ ನಮ್ಮ ಬಗ್ಗೆ ಅಂತ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲಿಗೆ ಒಂದು ಶತ್ರು ರಾಷ್ಟ್ರವನ್ನು ಹೇಗೆ ಮುಗಿಸಬೇಕು ಅಂತ ನರೇಂದ್ರ ಮೋದಿ ಅವರಿಗಿಂತ ಯಾರಾದರೂ ಚಾಣಾಕ್ಷರಿರ್ಲಿಕ್ಕೆ ಸಾಧ್ಯವಾ? ಆದರೆ RahulGandhi ಪ್ರಶ್ನೆ ಏನು ಗೊತ್ತಾ? ಬೈಸರನ್ ಅಡವಿಯಲ್ಲಿ ಒಳಗಡೆ ಹೋದಂಥ ಉಗ್ರರನ್ನು ನೀವು ಯಾಕೆ ಹಿಡ್ಕೊಂಡ್ಬಂದಿಲ್ಲ ಅಂತ ಒಬ್ಬ ಮಿಲಿಟರಿಯ ಎಕ್ಸ್ಪರ್ಟ್ ನನಗೆ ಹೇಳಿದರು. ಬೈಸರನ್ ಕಾಡು ಒಳಗಡೆ ನೀವು ಯಾವುದೇ ಕೊಂಬಿಂಗ್ ಆಪರೇಷನ್ 10,000 ಅಲ್ಲ 1 ಲಕ್ಷ ಸೈನಿಕರನ್ನ ಒಳಗಡೆ ಬಿಟ್ಟು ಹುಡುಕಾಡಿಸಿದ್ರು ನಿಮ್ಗೆ ಸಿಗಲಾರುವಂಥ ದಟ್ಟರ ಅಂತ ಕಾನನ ಅದು ಅಂತ. ಇದನ್ನು ಇವ್ರು ಹೇಗೆ ಹೇಳೋದು? ಇವರ ಉದ್ದೇಶವೇ ದೇಶ ವಿಚ್ಛಿದ್ರಗೊಳ್ಳಬೇಕು ಅಂತ ಮನಸ್ಥಿತಿಯ ಜನ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಜೆ 5 ಗಂಟೆಗೆ ನಮ್ಮ ಕೊನೆಯ ಸಂಚಿಕೆ ಹೊತ್ತು, ರಾತ್ರಿ ಸಂಚಿಕೆ ಬರೋದಿಲ್ಲ. ಮತ್ತು ನಾಳೆ ಬೆಳಗ್ಗೆ 7 ಗಂಟೆಗೆ ಯಥಾ ಪ್ರಕಾರ ತಮ್ಮ ಜೊತೆ ಮಾತುಕತೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.